ಎಲ್ಲರಿಗೂ ನಮಸ್ಕಾರ. MALENADA HASIRU YouTube ಚಾನಲ್ಗೆ ನಮಸ್ಕಾರ. ಈಗ ನಾನು ನನ್ನ ಮಗನಿಗೆ ಈಸಿಯಾಗಿ ಯಾವ ರೀತಿ ರಾಗಿ ಸರಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಾಗಿ ಸರಿ ಮಾಡಲು ನಾನು ಏನೇನು ಹಾಕ್ತೀನಿ ಅನ್ನೋದನ್ನ ತೋರಿಸ್ತೇನೆ. ರಾಗಿ 1 kg, ಅಕ್ಕಿ ಅರ್ಧ kg, ಕಡಲೆಕಾಳು 100 ಗ್ರಾಮ್, ಬಾದಾಮಿ ಒಂದು 20, ಹುರುಳಿಕಾಳು 100 ಗ್ರಾಮ್, ಹೆಸರುಕಾಳು 100 ಗ್ರಾಮ್, ಗೋಧಿ ಅರ್ಧ kg, ಕಡಲೆ ಬೀಜ 50 ಗ್ರಾಮ್, ಮೆಣಸು ಒಂದು 10 ಕಾಳು, ಜಾಯಿಕಾಯಿ ಬಜೆ, ಬಾದಾಮಿ ಒಂದು 20, ಜೀರಿಗೆ 2 ಸ್ಪೂನ್. ಮೊದಲನೇದಾಗಿ ನಾನೀಗ ರಾಗಿನ ಹುರ್ಕೋತಾ ಇದ್ದೀನಿ. ರಾಗಿ ಹುರ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈಯಾಡಿಸ್ತಾ ಹುರ್ಕೊಳ್ಳಿ. ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀಯುವಂಥ ಚಾನ್ಸಸ್ಸು ಇರುತ್ತೆ. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಹೇಗೆ ಇರಬೇಕು ಅಂತ ಅಂದರೆ ಹುರಿಯುವಾಗ ರಾಗಿ ಗಮ್ ಅನ್ನಬೇಕು. ಈಗ ಆಯಿತು ಹುರಿದು. ಈಗ ಒಂದು ಪಾತ್ರೆಗೆ ಹಾಕಿ ಇಟ್ಕೋತೀನಿ. ಪಾತ್ರೆಗೆ ಹಾಕಿ ಇಟ್ಕೊಂಡು ನೆಕ್ಸ್ಟು ಅಕ್ಕಿನ ಹಾಕ್ಕೊಂಡು, ಅಕ್ಕಿನೂ ಕೂಡ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿ ಗಮ್ ಅನ್ನಬೇಕು. ಅಲ್ಲಿವರೆಗೂ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಹುರ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟು ನೋಡಿ ಕಲರ್ ಚೇಂಜ್ ಆಯಿತು. ಈಗ ಗೋಧಿನ ಹಾಕ್ಕೊಂಡು ಗೋಧಿನೂ ಕೂಡ ಹೀಗೆ ಹುರ್ಕೋತಾ ಇದ್ದೀನಿ. ಗೋಧಿ, ಅಕ್ಕಿ, ರಾಗಿ ಕಾಳುಗಳು ಎಲ್ಲದನ್ನೂ ಚೆನ್ನಾಗಿ ಹುರ್ಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕಿ ನೋಡಿ ಗಮ್ ಅಂತ ಇದೆ. ಹೀಗೆ ಹುರ್ಕೊಳ್ಳೋಣ. ಕೈಯಾಡಿಸ್ತಾ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ನನ್ನ ಮಗನಿಗೆ ರಾಗಿ ಸರಿ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ರಾಗಿ ಸರಿ ಮಾಡ್ತಾ ಇರ್ತೀನಿ. ನೋಡಿ ಆಯಿತು. ನೆಕ್ಸ್ಟು ಕಡಲೆಕಾಳು ಹಾಕೋತಾ ಇದ್ದೀನಿ. ಕಡಲೆಕಾಳನ್ನು ಹಾಕ್ಕೊಂಡು ಎಲ್ಲದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಥರ ಹುರ್ಕೊಳ್ಳೋಣ. ಹುರ್ಕೊಳ್ಳಿ, ನೋಡಿ ಚೇಂಜ್ ಆಗ್ತಾ ಇದೆ. ಹೀಗೆ ಕೈಯಾಡಿಸ್ತಾ ಹುರ್ಕೊಳ್ಳೋಣ. ಕೈಯಾಡಿಸ್ತಾ ಹುರ್ಕೊಂಡು ನೋಡಿ ಹೇಗೆ ಗಮ್ ಅನ್ನಬೇಕು.
ಈಗ ಆಯಿತು, ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ ಹೇಗೆ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಸಪ್ರೇಟ್ ಹುರ್ಕೊಂಡು ನೆಕ್ಸ್ಟು ನಾನು ಹೆಸರು ಕಾಳನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಹೇಗೆ ಗಮ್ ಅಂತ ಇದೆ ಅಂದರೆ ಹುರಿದಿರೋದೆಲ್ಲ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಆಯಿತು, ಪಾತ್ರೆಗೆ ಹಾಕ್ಕೊಳ್ಳೋಣ. ನೆಕ್ಸ್ಟು ಹುರುಳಿಕಾಳನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಹುರುಳಿಕಾಳು ಆಯಿತು. ಈಗ ಶೇಂಗವನ್ನು ಹಾಕ್ಕೊಳ್ಳೋಣ. ಶೇಂಗಾ ಅಂದರೆ ಕಡಲೆ ಬೀಜ ಒಂದು 50 ಗ್ರಾಮು ಹಾಕ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋದು ನೋಡಿ ಆಯಿತು. ಈಗ ನಾನು ಮಾಡ್ತಾ ಇರೋದು 8 ತಿಂಗಳಿಂದ 2 ವರ್ಷದ ಮಕ್ಕಳಿಗೆ ಕೊಡ್ಬೋದು, ಹಾಗೆ 6 ತಿಂಗಳಿಂದ ಮಕ್ಕಳಿಗೂ ಕೊಡ್ಬೋದು. ಆದರೆ ನಾವು ಈಗ ಹಾಕಿರೋ ಕ್ವಾಂಟಿಟಿನ ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಷ್ಟೇ. ಆಯಿತು. ನೆಕ್ಸ್ಟ್ ನಾನು ನೋಡಿ ಬಾದಾಮಿ ಹಾಕೋತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಎರಡನ್ನೂ ಮೀಡಿಯಮ್ ಫ್ಲೇಮಲ್ಲೇ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದನ್ನು ನೋಡಿ ಹೇಗೆ ಕಲರ್ ಚೇಂಜ್ ಆಯಿತು, ಅದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ. ನೆಕ್ಸ್ಟು ನೋಡಿ ಜೈಕಾಯಿ ಮತ್ತು ಬಜೆಯನ್ನು ಸಪ್ರೇಟು ಹುರ್ಕೊಳ್ಳೋಣ. ಸಪ್ರೇಟ್ ಹುರ್ಕೊಂಡು ಜೈಕಾಯಿ ಮತ್ತು ಬಜೆ ಹಾಕೋದ್ರಿಂದ ಮಕ್ಕಳಿಗೆ ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ ಹುರ್ಕೊಂಡಿದ್ದೀನಿ ಈ ಥರ. ನೆಕ್ಸ್ಟು 2 ಸ್ಪೂನ್ ಜೀರಿಗೆನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ಜೀರಿಗೆ ದೇಹಕ್ಕೆ ತಂಪು ಮತ್ತು ಜೀರ್ಣಕ್ರಿಯೆಯೂ ಹೆಚ್ಚಿಸುತ್ತೆ. ಮೆಣಸು, ನೆಕ್ಸ್ಟ್ ಮೆಣಸು ಹಾಕ್ಕೊಂಡು ಹುರ್ಕೊಳ್ಳೋಣ. ಮೆಣಸು ಅನ್ನೋದು ಮಕ್ಕಳಿಗೆ ತುಂಬ ಒಳ್ಳೆಯದು. ನೋಡಿ ಈ ಥರ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೋಡಿ ಈ ಕಾಳುಗಳನ್ನು ಹಾಕ್ಕೊಂಡು ರಾಗಿ, ಗೋಧಿ, ಅಕ್ಕಿ ಕಾಳುಗಳು, ಬಾದಾಮಿ, ಗೋಡಂಬಿ, ಮೆಣಸು, ಜಾಯಿಕಾಯಿ, ಬಜೆ ಎಷ್ಟು ಹೆಲ್ದಿ ಮಕ್ಕಳಿಗೆ. ನೋಡಿ ಈಗ ನಾನು ಮಾಡಿರೋ ಹಿಟ್ಟಲ್ಲಿ ನನ್ನ ಮಗಿಗೆ ಹೇಗೆ ಫುಡ್ ಮಾಡ್ತೀನಿ, ಈಸಿಯಾಗಿ ಹೇಗೆ ನಾನು ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ 3 ಸ್ಪೂನ್ ಹಿಟ್ಟು ಹಾಕಿದ್ದೀನಿ ರಾಗಿ ಸರಿ, ಮತ್ತು 1 ಸ್ಪೂನ್ ಬೆಲ್ಲ. ಬೆಲ್ಲ ಬೇಡ ಅಂದರೂ ಹಾಗೆ ನೀವು ಹೇಗೆ ಅಭ್ಯಾಸ ಮಕ್ಕಳಿಗೆ ಮಾಡಿಸಿರ್ತೀಯ ಹಾಗೆ ಮಾಡ್ಬೋದು. ಹಾಗೆ ನೋಡಿ ಹಾಲು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಳ್ಳೋರು ನೀರು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಹಾಲು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನೋಡಿ ಗಂಟುಗಳಿಲ್ದಲೆ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಒಂದು ಗಂಟು ಇರಬಾರ್ದು. ನೋಡಿ ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಗಂಟೆಲ್ಲೂ ಇಲ್ಲ. ಆಗ ನಾನೇನು ಮಾಡ್ತೀನಿ, ಒಟ್ಟಿಗೆ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಕೈಯಾಡಿಸ್ತಾ, ಸಣ್ಣ ಉರಿಯಲ್ಲಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಅದು ಚೆನ್ನಾಗಿ ಬೇಯಬೇಕು.
ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಕೆಲವರು ಏನು ಮಾಡ್ತಾರೆ, ಫಸ್ಟು ನೀರನ್ನ ಕುದಿಯೋಕ್ಕಿಟ್ಟು ನೀರು ಅಥವಾ ಹಾಲನ್ನು, ಆಮೇಲೆ ಪೌಡ್ರನ್ನ ಸಪ್ರೇಟಾಗಿ ಹಾಲು ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿ ಮಾಡ್ತಾರೆ. ನಾನು ಈಸಿಯಾಗಿ ಒಂದೇ ಸಲ ಮಿಕ್ಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹೀಗೆ ಮಾಡೋದು. ನೋಡಿ ಹೇಗೆ ಗಟ್ಟಿ ಆಯಿತು ನೋಡಿ, ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ. ನನ್ನ ಮಗಿಗೆ ರಾಗಿ ಸರಿ ಅಂದರೆ ತುಂಬ ಇಷ್ಟ. ಒಂದೊಂದು ಟೈಮ್ ಅವು ಊಟ ಮಾಡಿಲ್ಲ ಅಂತ ಅಂದಾಗ ಮಕ್ಕಳು, ನಾವು ಈ ಥರ ರಾಗಿ ಸರಿ ಮಾಡಿಕೊಟ್ರೆ ಅವು ಮಕ್ಕಳುಗಳು ತಿಂತವೆ. ನೋಡಿ, ಚೆನ್ನಾಗಿ ಆಗಿದೆ ಇವಾಗ ಇಷ್ಟು ಗಟ್ಟಿಯಾಗಿ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ, ಬಟ್ಲಿಗೆ. ಬಿಸಿ ಬಿಸಿಯಾದ ರಾಗಿ ಸರಿ.